GanakaRanga ರಿಜಿಸ್ಟರ್ ಧಾರವಾಡ. ನಮ್ಮ ಸಂವಿಧಾನ ವಿಷಯವಸ್ತುವನ್ನು ಆಧಾರಿತ ಕಥಾಸ್ಪರ್ಧೆ. ಕಥೆಯ ಹೆಸರು ಬದಲಾದ ಜೀವನ ತಿರುವು. ಜಗತ್ತು ಒಂದು ಮಾಯೆ. ಅವಸರದ ಜನಜೀವನದ ನಡುವೆ ಪರರ ನೋವನ್ನು ತಾಳ್ಮೆಯಿಂದ ಕೇಳುವ ಜನರಿಲ್ಲ. ನಾನೇನು ಶ್ರೀಮಂತ ಕುಟುಂಬದಿಂದ ಬಂದವಳಲ್ಲ, ಆದರೆ ವಿದ್ಯಾವಂತೆ, ಸ್ವತಂತ್ರವಾಗಿ ಬದುಕಬೇಕು ಎಂಬ ಆಸೆ ನನ್ನ ಮನದಲ್ಲಿತ್ತು. ನನ್ನ ತಾಯಿ ಬಡತನದ ಬೇಗೆಯಲ್ಲಿ ಬೆಂದರೂ ಸ್ನೇಹಜೀವಿ, ಪರರ ನೋವಿಗೆ ಸ್ಪಂದಿಸುವವರು. ಐದು ಜನ ಮಕ್ಕಳ ಮದುವೆಯನ್ನೂ ಮಾಡಿದರು. ಬೇರೆಯವರ ಮನೆಯ ಕೆಲಸಗಳನ್ನು ಮಾಡಿ ನಮ್ಮನ್ನು ಸಾಕಿ ವಿದ್ಯೆ ನೀಡಿ ಮದುವೆಯನ್ನು ಮಾಡಿದರು. ಕೊನೆಗಾಲದಲ್ಲಿ ಅವರ ಆರೋಗ್ಯ ಕ್ಷೀಣಿಸಿತ್ತು. ಗಂಡು ಮಕ್ಕಳು ತಮ್ಮ ಹೆಂಡತಿಯರ ಮಾತಿಗೆ ಕಟ್ಟುಬಿದ್ದು ತಾಯಿಯನ್ನ ಕಡೆಗಣಿಸಿದರು. ಸಮಯವಿಲ್ಲ ಎಂಬ ಕಾರಣ ನೀಡಿ ಜಾರಿಕೊಂಡರು. ಆದರೆ ನಾನು, ನನಗೂ ದುಡಿಯುವ ಗಂಡ ಮಕ್ಕಳು, ಆದರೆ ನನ್ನ ಮಾತನ್ನು ಕೇಳುವವರಾರು? ಗಂಡನ ಮಾತು ಮೀರುವುದೇ? ಹೆತ್ತು ಹೊತ್ತು ಸಾಕಿದ ತಾಯಿಯನ್ನು ಕಡೆಗಣಿಸುವುದೇ? ಅನೇಕ ದಿನಗಳು ಹೀಗೆಯೇ ಕಳೆದವು. ಕೊನೆಗೂ ಒಂದು ನಿರ್ಧಾರಕ್ಕೆ ಬಂದೆ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ತಾಯಿಯ ಸೇವೆ ಮಾಡಲು ನಿರ್ಧರಿಸಿ ಗಂಡನಿಗೆ ತಿಳಿಸಿ ವಿರೋಧದ ನಡುವೆ ನೇರ ತಾಯಿ ಮನೆಗೆ ಬಂದೆ. ತಾಯಿಯ ಸೇವೆ ಮಾಡಿದೆ. ನಾ ಬಂದಾಗ ತಾಯಿಯ ಕಣ್ಣಂಚಿನಲ್ಲಿ ಆನಂದ ತುಂಬಿತ್ತು. ನನಗೂ ತಾಯಿಯ ಮಡಿಲು ಸೇರಿದ ತೃಪ್ತಿ ದೊರಕಿತ್ತು. ಆದರ ತಾಯಿಯ ಆರೋಗ್ಯ ಖರ್ಚು ಯೋಚಿಸಿದಾಗ ಸಹಾಯ ದೊರಕದೆ ಮನಸ್ಸು ಭಾರವಾಗಿತ್ತು. ನನ್ನ ಗಂಡ ಬಡತನ ಕಾಣದವರು, ಸುಖ ಕಂಡವರು. ಅವರಿಗೆ ಪರರ ನೋವು ಅರ್ಥವಾಗದು. ಹಾಗಂತ ನನ್ನ ಪ್ರೀತಿಸುತ್ತಿಲ್ಲ ಅಂತ ಅಲ್ಲ, ತುಂಬ ಪ್ರೀತಿ ಇದೆ. ಆದರೆ ತನ್ನ ಬಳಿ ಹೆಂಡತಿ ಇರಬೇಕು ಅಂತ. ಕಾಯಿಲೆ ರೋಗಿಗಳು ಕಂಡರೆ ಅವರಿಗಾಗದು. ಅದಕ್ಕಾಗಿ ಅವರು ನಿನ್ನ ತಾಯಿಯನ್ನ ನೋಡಲು ಬೇರೆ ಸೇವಕರನ್ನು ನೇಮಿಸು ಅಂದಿದ್ದರು. ಆದರೆ ತಾಯಿ ಕೊನೆಗಾಲದಲ್ಲಿ ಮಕ್ಕಳು ತನ್ನ ಬಳಿ ಇಲ್ಲದೆ ನೋವು ಅನುಭವಿಸಬಾರದು ಎಂದು ಯೋಚಿಸಿ ನಾನೇ ಹೋಗಲು ಬಯಸಿ ತಾಯಿಯ ಬಳಿ ಹೋದೆ. ತಾಯಿಯು ನನ್ನ ಕತೆ ಕೇಳಿ ಬೇಸರಗೊಂಡರು. ಮುಂದೆ ಸರಿಯಾದೀತು ಎಂದು ತನ್ನ ನೋವನ್ನು ನೋವಲ್ಲೂ ನನಗೆ ಸಾಂತ್ವನ ಹೇಳಿದರು. ತಾಯಿಯು ಸ್ವಲ್ಪ ಸ್ವಲ್ಪ ಚೇತರಿಸಿಕೊಂಡರು. ಹೀಗಿರುವಾಗ ವೈದ್ಯರು ಚಿಕಿತ್ಸೆ ಮುಂದುವರಿಸಲು ಆಪರೇಷನ್ ಮಾಡಲು ಲಕ್ಷಾಂತರ ಹಣ ಬೇಕಾಗಬಹುದೆಂದರು. ನಾನು ವಿಧಿಯಿಲ್ಲದೆ ನೆರವಿಗಾಗಿ ಅಂತರ್ಜಾಲದ ಮೂಲಕ ನೆರವು ಕೇಳಲು ನಿರ್ಧರಿಸಿ ಮಾಹಿತಿಯನ್ನು ಹಾಕಿದೆ. ನನ್ನ ಗಂಡ ಇದೇ ಸಂದರ್ಭದಲ್ಲಿ ಕೆಲಸದ ನಿಮಿತ್ತ ನನ್ನ ತಾಯಿ ಊರಿಗೆ ವರ್ಗಾವಣೆಯಾಗಿತ್ತು. ಅವರ ಬೀಳ್ಕೊಡುಗೆಯ ಸಮಯದಲ್ಲಿ ಮಿತ್ರರೊಬ್ಬರು ಸಂವಿಧಾನದ ಪುಸ್ತಕ ಉಡುಗೊರೆ ಉಡುಗೊರೆ ನೀಡಿದ್ದರು. ಅವರು ನಾನಿಲ್ಲದೆ ಬೇಸರಗೊಂಡು ಪುಸ್ತಕ ಓದಲು ತೊಡಗಿದರು. ಅಂಬೇಡ್ಕರ್ ಅವರ ಜೀವನ, ನೋವು, ಹೋರಾಟ, ಸಮಾಜದಲ್ಲಿ ಹೆಣ್ಣಿನ ಸ್ಥಿತಿ, ಬಡವರ ಪಾಡು, ಹೋರಾಟ ಇದೆಲ್ಲವನ್ನು ಓದಿದರು. ತಾನು ಹೆಂಡತಿಗೆ ಮಾಡಿದ ನೋವು ಅರಿತರು. ಹೆಂಡತಿಯ ಸಮಾಧಾನದ ಮಾತನ್ನು ತಿಳಿಸಲು ಮೊಬೈಲ್ ತೆಗೆದರು. ಅದರಲ್ಲಿ ಸಹಾಯ ಹಸ್ತ ನೆರವು ಯಾಚನೆ ಬರಹದಲ್ಲಿ ನನ್ನ ಅತ್ತೆಯ ಸ್ಥಿತಿ ಅರಿತರು. ಇನ್ನು ತಡ ಮಾಡುವುದು ಸರಿಯಲ್ಲ ಎಂದು ತೀರ್ಮಾನಿಸಿ ನೇರ ತನ್ನ ಅತ್ತೆಯ ಮನೆಗೆ ಲಗೇಜ್ ಪ್ಯಾಕ್ ಮಾಡಿ ಹೊರಟೇ ಬಿಟ್ಟರು. ತನ್ನ ಹೆಂಡತಿ ಬೆಳಗಿನ ತಾಯಿಯ ಕೆಲಸ ಪೂರೈಸಿ ಮನೆಯ ಎದುರಿನ ತುಳಸಿ ಕಟ್ಟೆಯೆದುರು ರಂಗೋಲಿ ಬಿಡಿಸುತ್ತಿದ್ದಳು. ತನ್ನ ಜೀವನ ರಂಗೋಲಿಯ ಹೂವಿನಂತೆ ಅರಳಬಹುದು ಎಂಬ ಕಲ್ಪನೆಯೂ ಇಲ್ಲದೆ ಮನೆಯ ಮುಂದೆ ಕಾರು, ಹಿಂದೆ ಗಾಡಿ ಬಂದು ನಿಂತಿತು. ಯಾರಿರಬಹುದೆಂದು ನೋಡಿದಾಗ ತನ್ನ ಗಂಡ ಕಾರಿನಿಂದ ಇಳಿದು ಬರುತ್ತಿದ್ದರು. ಆಕಾಶಕ್ಕೆ ಮೂರೇ ಗೇಣಿ ಎಂಬಂತಿತ್ತು ನನ್ನ ಮನ. ಆಶ್ಚರ್ಯ, ಸಂತೋಷ ಎರಡೂ ಆಗಿತ್ತು. ಮನೆಯೊಳಗೆ ಬರಮಾಡಿಕೊಂಡು ಸತ್ಕಾರ ಮಾಡಿದೆ. ನನ್ನ ತಾಯಿಯ ಯೋಚನೆ ಫಲಿಸಿತ್ತು. ತಾಯಿಗೂ ಸಮಾಧಾನ ಆಯಿತು. ಗಂಡ ಬಂದವರೇ ನನ್ನ ತಾಯಿಯ ಕಾಲಿಗೆ ಅಡ್ಡ ಬಿದ್ದು ಅತ್ತರು. ತಾಯಿಯನ್ನ ತಬ್ಬಿಕೊಂಡರು. ಇಬ್ಬರೂ ಅತ್ತು ಮನದ ಭಾರ ನೀಗಿಸಿಕೊಂಡರು. ಕೊನೆಗೆ ತಾಯಿಯನ್ನು ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಎಲ್ಲ ವೈದ್ಯರ ಆಪರೇಷನ್ ಖರ್ಚು ಎಲ್ಲವನ್ನೂ ನೀಡಿದರು. ಯಾವುದೇ ಅಪಾಯವಿಲ್ಲದೆ ಆಪರೇಷನ್ ಆಗಿ ಕೆಲವು ದಿನಗಳ ನಂತರ ತಾಯಿ ಸಂಪೂರ್ಣವಾಗಿ ಚೇತರಿಸಿಕೊಂಡು ತಾಯಿಯೊಂದಿಗೆ ಮನೆಗೆ ತಲುಪಿದೆವು. ಇದೀಗ ನಾನು, ಗಂಡ, ಮಕ್ಕಳು ತಾಯಿಯೊಂದಿಗೆ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದೇವೆ. ನಮ್ಮ ಸಂಸಾರ ಆನಂದ ಸಾಗರ. ನನ್ನ ಜೀವನದ ತಿರುವಿಗೆ ಸಹಾಯ ಮಾಡಿದ ಆ ನಮ್ಮ ಸಂವಿಧಾನಕ್ಕೆ ನನ್ನ ಮನದಾಳದ ಅಭಿನಂದನೆಗಳು. ರಚನೆ ಪೂರ್ಣೇಶ ಕುಲಾಲ್, ಕನ್ನಡ ಭಾಷಾ ಶಿಕ್ಷಕರು, ಹೊನ್ನಕಟ್ಟೆ, ಮುಳ್ಳುಗುಂಡೆ, ಶಿವಪುರ ಅಂಚೆ, ಹೆಬ್ರಿ ತಾಲೂಕು, ಉಡುಪಿ ಜಿಲ್ಲೆ ಐದು ಏಳು ಆರು ಒಂದು ಒಂದು ಎರಡು. ಧನ್ಯವಾದಗಳು.